ನೋಡಿ, ಗೆಣಸಿನ ಹಪ್ಪಳ ಯಾವ ಥರ ಬಂದಿದ್ದಾವೆ, ಎಷ್ಟು ಚೆನ್ನಾಗಿ ಬಂದಿದ್ದಾವೆಲ್ಲ ನೋಡಿ, ನಿಮಗೂ ಗೊತ್ತಾಕಿರ್ಬೋದು, ಸೂಪರಾಗಿದ್ದಾವೆ. ಈಗ ಎಣ್ಣೆಯಲ್ಲಿ ಕರದು ತೋರಿಸ್ತೀನಿ ಯಾವ ಥರ ಬಂದಿದ್ದಾವೆ ಅಂಥೇಳಿ. ನೋಡಿ, ಇಲ್ಲಿ ಎಣ್ಣೆ ಪೇರಲ್ಲ, ಸಾರಿ, ಗೆಣಸಿನಕಾಯಿ ನಾರು ಇಲ್ಲಿ ನೋಡಿ ಯಾವ ಥರ ಬಂದಿದೆ, ತುರಿದಿರೋದು ಕಾಣಿಸ್ತದ, ಈ ಥರ ಬಂದಿದೆ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇಲ್ಲಿ ಬೆಳಗ್ಗೆ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನೋಡಿ ಈಗ ಒಂದಿಷ್ಟು ಗೆಣಸು ನಿನ್ನೆ ನಾನು ತೆಗೆದಿದ್ನೆಲ್ಲ ಅದೇ ಗೆಣಸು ಇದು. ಇಲ್ಲಿದೆ, ಸಣ್ಣದಿಲ್ಲಿದೆ, ಮೇಲ್ಗಡೆ ಹಾಕಲಿಕ್ಕೆ ಅಂತ ಹೇಳಿ ಇಟ್ಟದ್ದು. ಇದು ದೊಡ್ಡದು. ಇದನ್ನೀಗ ಬೇಯಿಸ್ಕೊತೇನೆ ಉಗಾ ಮೇಲೆ, ಯಾಕೆ ಅಂದರೆ ಹಪ್ಪಳ ಮಾಡಲಿಕ್ಕೆ ಈಗ ಇಡ್ತೇನೆ. ನೋಡಿ, ಇಲ್ಲಿ ನಾನು ಬೇಯಲಿಕ್ಕೆ ಹಾಕಿದೆ ಒಂದು 20 ನಿಮಿಷ. ಇದು ಚೆನ್ನಾಗಿ ಬೇಯಲಿ. ಅಷ್ಟರಲ್ಲಿ ಇದಷ್ಟು ಚಹಾ ಕುಡಿದು ಬಿಡ್ತೇನೆ ಫ್ರೆಂಡ್ಸ್. ನೋಡಿ, ಚಹಾ ಆದಷ್ಟು ಚಹಾ ಕಾಸ್ಕೊಂಡು ಕುಡಿತೀನಿ. ಮತ್ತು ಇಲ್ಲಿ ಮಗ ಮತ್ತು ಯಜಮಾನ್ರು ಬೆಳಗ್ಗಿನ ಬೇಗ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾರೆ. ಈಗ ಪ್ರಸಾದ ಗಂಧ ಹಚ್ಕೊಂಡು ಚಹಾ ಕುಡಿದು ಪೂಜೆ ಮಾಡಬೇಕು. ಇನ್ನೂ ಪೂಜೆ ಮಾಡಿಲ್ಲ. ಹಾಗೆ ಬೇಯಲಿಕ್ಕಿಟ್ಟು ಕುದೀತದಲ್ಲ, ಅಷ್ಟರಲ್ಲಿ ಪೂಜೆ ಮಾಡಿದ್ರೆ ಆಯ್ತು ಅಂಥೇಳಿ ಈಗ ಪೂಜೆ ಮಾಡ್ತೇನೆ. ಮೆಣಸಿನ್ಕಾಯಿ ಕುದಿಸ್ಕೊಂಡು ಸಿಪ್ಪೆ ತೆಗಿತಾ ಇದ್ದೀನಿ. ಸುಡ್ತಾ ಇದ್ದಾವೆ ಇನ್ನೂ ಸ್ವಲ್ಪ, ಆದರೂ ಹಾಗೆ ಸಿಪ್ಪೆ ತೆಗಿತಾ ಇದ್ದೀನಿ. ಚೆನ್ನಾಗಿ ಕುದ್ದಿದ್ದಾವೆ. ಹವೆ ಮೇಲೆ ಬೇಯಿಸಿರೋದು ತಿನ್ನಲಿಕ್ಕೂ ತುಂಬಾ ಚೆನ್ನಾಗಿರುತ್ತೆ ಇದು. ಹಾಗಾಗಿ ಟೇಸ್ಟ್ ಇರುತ್ತೆ, ನೀರಲ್ಲಿ ಹಾಕಿ ಕುದಿಸೋಕ್ಕಿಂತ ಟೇಸ್ಟಾಗಿರುತ್ತೆ. ಈಗ ಇದನ್ನು ಸಿಪ್ಪೆ ತೆಗೆದು ರೆಡಿ ಮಾಡಿಟ್ಕೊಂಡು ಹಪ್ಪಳ ಮಾಡಬೇಕು ಈಗ. ನೋಡಿ, ಇದಕ್ಕೆ ಉಪ್ಪು ಖಾರ ಎಲ್ಲ ಸೇರಿಸ್ಬೇಕು. ನೋಡಿ, ಇಷ್ಟ ಆಯಿತು. ಗೆಣಸು ಹೇಗಿದೆ ನೋಡಿ, ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ ಮಸ್ತಾಗಿ. ಸಿಪ್ಪೆ ಒಂದು ತೆಗೆದಿಟ್ಕೊಂಡ್ರೆ ಈಗೆಲ್ಲ ಮಾಡ್ಲಿಕ್ಕೆ ರೆಡಿ ಆಗುತ್ತೆ. ವಿಡಿಯೋ ನೀಟಾಗಿ ಕೂಡ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಥರ ಹಪ್ಪಳ ಮಾಡಿ ಒಂದು ವರ್ಷದವರೆಗೆ ಇಟ್ಕೊಂಡು ತಿನ್ಬೋದು ನಾವು. ಯಾವಾಗ ಬೇಕು ಅವಾಗ ಕರ್ಕೊಂಡು ತಿನ್ಲಿಕ್ಕೆ ಒಳ್ಳೇದಾಗುತ್ತೆ ನೋಡಿ. ನೋಡಿ, ಇಲ್ಲಿ ಅವರು ಹೋಮ್ವರ್ಕ್ ಮಾಡತ್ತಾರೆ ಮಕ್ಕೊಂದು. ಯಾವ ಹೋಮ್ವರ್ಕ್ ಮಾಡತ್ತೀರಿ? ಮ್ಯಾಥ್ಸನ? ಕೈ ತೆಗಿ ನೋಡು. ನೋಡಿ, ನಾನೀಗ ಗೆಣಸಿನ್ಕಾಯಿ ತುರಿತಾ ಇದ್ದೀನಿ. ಸಿಪ್ ಇದ್ರ ಮೇಲೆ ಕೊಬ್ಬರಿ ಹಚ್ಚೋ ಮನೆ ಮೇಲೂ ತುರ್ಕೋಬೋದು, ಆದರೆ ಅಷ್ಟು ಕರೆಕ್ಟಾಗಿ ಬರಲ್ಲ. ಯಾಕಂದರೆ ಅದ್ರೊಳಗಡೆ ಒಂದೊಂದು ಬೇರು ಕೂಡ ಹೋಗುತ್ತೆ. ನಾರು, ಬೇರಲ್ಲ, ಸಾರಿ, ಗೆಣಸಿನ್ಕಾಯಿ ನಾರು ಈಗ ನೋಡಿ ಯಾವ ಥರ ಬಂದಿದೆ ತುರಿದಿರೋದು ಕಾಣಿಸ್ತದ? ಈ ಥರ ಬಂದರೆ ನೋಡಿ ತುಂಬ ಚೆನ್ನಾಗಿರುತ್ತೆ. ಹೋಳಿಗೆ ಮಾಡಲಿಕ್ಕೂ ಇದೇ ಥರ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಈ ಥರ ನಾವು ತುರಿಬೇಕಾಗತ್ತೆ. ಇದರಲ್ಲಿ ಏನು ಬರಬಾರ್ದು, ನೀಟಾಗಿ ಚೆನ್ನಾಗಿ ಬರುತ್ತೆ. ಮತ್ತು ತುಂಬ ಹಣ್ಣಂತೂ ಬೇಯಿಸ್ಲಿಕ್ಕೆ ಹೋಗಬಾರ್ದು. ನೀರಲ್ಲಿ ಬೇಯಿಸಿದರೆ ಸ್ವಲ್ಪ ಜಾಸ್ತಿ ಇದು ಆಗುತ್ತೆ ಅಂತ ಹೇಳಿ ನಾನು ಏನು ಮಾಡಿದ್ದೀನಿ, ಈ ಥರ ಬೇಯಿಸ್ತಾ ಇದ್ದೀನಿ. ಬೇಯಿಸ್ಕೊಂಡದನ್ನ ಉಗ ಮೇಲೆ. ನಿಮಗೆ ಈ ಥರ ಇಲ್ಲ ಅಂದರೆ ಏನು ಮಾಡಿ, ಒಂದು ಬೊಗಣಿಗೆ ನೀರು ಹಾಕಿ ಮೇಲ್ಗಡೆ ಒಂದು ಈ ಥರದ್ದು ಸಾಂಗಿ ಇದ್ದರೆ ಇಟ್ಕೊಳ್ಳಿ. ಇಟ್ಕೊಂಡು ಅದರಲ್ಲಿಟ್ಟು ಬೇಯಿಸ್ಕೋಬೋದು. ಅದು ಕೂಡ ತುಂಬ ಚೆನ್ನಾಗಿ ಬೇಯುತ್ತೆ. ನೋಡಿ, ಗೆಣಸು ಸೊ ದೊಡ್ಡ ದೊಡ್ಡದಿತ್ತಲ್ಲ, ಅದಂತೂ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ನಾವು ತಿಕ್ತಾ ಹೋಗಬೇಕು. ಆವಾಗ ನಮಗೆ ನಾರಿನ ಅಂಶ ಎಲ್ಲ ಇದರಲ್ಲಿ ಉಳಿಯುತ್ತೆ. ನಿಮಗೆ ಉಳಿದಿರೋದು ಕೂಡ ತೋರಿಸ್ತೀನಿ ಎಷ್ಟು ಉಳಿದಿದೆ ಅಂಥೇಳಿ. ಇದು ನಮ್ಮ ಮನೆ ಹತ್ರ ಬೆಳೆದಿರೋದ್ರಿಂದ ನಾರಿನ ಅಂಶನೇ ಇಲ್ಲ ಇದರಲ್ಲಿ, ಸ್ವಲ್ಪ ಕಮ್ಮಿ ಇದೆ, ನಿಮಗೆ ಗೊತ್ತಾಗ್ತಿರ್ಬೋದು. ಕಮ್ಮಿ ಇದೆ ನಾರಿನ ಅಂಶ. ಇದು ತಿನ್ನಲಿಕ್ಕೂ ಸಹ ತುಂಬಾ ಒಳ್ಳೆಯದು, ಸ್ವೀಟಾಗಿರೋದ್ರಿಂದ ಹೋಳಿಗೆ ಮಾಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದು ಟೇಸ್ಟಿಯಾಗಿರುವಂಥ ಗೆಣಸು ನೋಡಿ. ಇಲ್ಲಿ ಹಿಂದೆ ಯಾವ ಥರ ಬಂದಿದೆಯಲ್ಲ, ಅಂದರೆ ಸಸಿಗಳ ಮೊಳಕೆ ಬಂದಿರ್ತಾವಲ್ಲ ಬೇರು, ಆ ಥರ ಬಂದಿದೆಯಲ್ಲ ಧನುಷ್. ನೋಡಿ ಹಿಟ್ಟು ನೋಡಿ, ನಾನು ಕೂಡ ನಿಮಗೆ ತೆಗೆದು ತೋರಿಸ್ತೀನಿ. ನೋಡಿ, ಎಲ್ಲಿ ಏನು ಗಂಟದು ಸಿಗಲ್ಲ ನಮಗೆ ಹಪ್ಪಳ ಮಾಡಲಿಕ್ಕೆ. ಸರಿಯಾದ ಅಳತೆ ಈ ಥರ ಮಾಡಿದರೆ ಸರಿಯಾಗಿರುತ್ತೆ. ನೀಟಾಗಿ ತೋರಿಸ್ತೇನೆ ನಿಮಗೆ ಚೆನ್ನಾಗಿ ಅಲ್ಲ ಧನುಷ, ಹೇಗೆ ಬಂದಿದೆ ಅನ್ನೋದನ್ನು ತೋರಿಸ್ತಾ ಹೋಗ್ತೇನೆ. ನೀಟಾಗಿ ವಿಡಿಯೋ ಕೂಡ ಬರುತ್ತೆ. ಒಂದು ಸತಿ ನೀವು ಚೆನ್ನಾಗಿ ಇದರದ್ದು ವಿಡಿಯೋ ಕ್ಲೀನಾಗಿ ನೋಡಿ, ಯಾರು ಸ್ಕಿಪ್ ಮಾಡದೆ ಸಪೋರ್ಟ್ ಮಾಡಿ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ. ಆಲ್ರೆಡಿ ಮಳೆ ಕೂಡ ಸ್ಟಾರ್ಟ್ ಆಯಿತು. ನನಗೆ ಒಂದು ಸ್ವಲ್ಪ ಲೇಟ್ ಮಾಡಿ ಆಗಿದೆ ಗೆಣಸು. ನೋಡಿ, ಇದರಲ್ಲಿ ಬೇರಿಲ್ಲ ಅಷ್ಟೊಂದು, ಸ್ವಲ್ಪ ಕೈ ನೋವು ಬರುತ್ತೆ ತಿಕ್ಕಲಿಕ್ಕೆ. ಸ್ವಲ್ಪ ಗಟ್ಟಿ ಇರೋದ್ರಿಂದ ಈ ಥರ ಮಾಡಿ ಮಾಡಿ ತಿಕ್ಕಬೇಕಾಗತ್ತೆ. ನೋಡಿ, ಇದರಲ್ಲಿ ಬೇರೆ ಇಲ್ಲ, ಸ್ವಲ್ಪ ಎಲ್ಲಿಯಾದರೂ ಇದೆ ನೋಡಿ, ಅಷ್ಟು ಬೇರಿಲ್ಲ, ಹೇಳ್ಕೊಳ್ಳೋ ಅಷ್ಟು ಬೇರಿಲ್ಲ. ಒಂದೊಂದು ಗೆಣಸಲ್ಲಿ ತುಂಬಾ ಬೇರುಗಳಿರ್ತವೆ. ನೋಡಿ, ತಿನ್ಲಿಕ್ಕೆ ಸಹ ತುಂಬ ಚೆನ್ನಾಗಿದೆ ಇದು ಟೇಸ್ಟಾಗಿ. ಬೈ ನೋಡಿ, ಇಲ್ಲಿ ಒಂದು ದೊಡ್ಡ ಗೆಣಸು ಇಷ್ಟು ಸಿಕ್ಕಿದೆ. ಏನೋ ಇದರಲ್ಲಿ ಗೆಣಸು ಕೂಡ ಇದೆ, ಅಷ್ಟು ಬೇರೇನಲ್ಲ. ನೋಡಿ, ಇಷ್ಟಿದೆ. ಈಗ ಇದನ್ನು ತೆಗೆದ ಎತ್ತಿಡ್ತೀನಿ. ಇದು ಹಪ್ಪಳದಲ್ಲಿ ಹೋದರೆ ಅಷ್ಟು ಇದು ಆಗಿ ಬರಲ್ಲ, ಹಪ್ಪಳ ಚೆನ್ನಾಗಿ ಬರಲ್ಲ ಅಂಥೇಳಿ ನಾನು ಅದಕ್ಕಾಗಿ ತೆಗಿತಾ ಇದ್ದೀನಿ ಅದನ್ನೆಲ್ಲ. ಈಗ ಇದೆಲ್ಲ ತುರ್ಕೊಂಡ್ಮೇಲೆ ತೋರಿಸ್ತೀನಿ. ಈ ಇಷ್ಟು ಹಣ್ಣಾಗಿ ಬೆಂದರೆ ಸಾಕು ನೋಡಿ ನಮಗೆ. ಈ ಥರ ಹಪ್ಪಳ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ರೆಡಿ ಆದಮೇಲೆ ತೋರಿಸ್ತೇನೆ ನಿಮಗೆ. ನೋಡಿ, ಈ ಸತಿ ನನ್ನ ಮಗ 10th ಇನ್ನು ಹೋಗೋದು. ಮ್ಯಾಥ್ಸ್ ಸಾಯಂಕಾಲ ಸ್ವಲ್ಪ ನಮ್ಮ ಅಮ್ಮರ ಮನೆಗೆ ಹೋಗ್ತಾನೆ ಓದ್ಕೊಳ್ಳಿಕ್ಕೆ ಅಂಥೇಳಿ ಹೋಮ್ವರ್ಕ್ ಕೊಟ್ಟಿದ್ರು, ಮ್ಯಾಥ್ಸ್ ಮಾಡ್ತಾ ಇದ್ದಾನೆ. ಇಲ್ಲಿ ನೋಡಿ, ನನಗೆ ಹಪ್ಪಳ ಹಾಕಲಿಕ್ಕೆ ಕವರ್ ಸಿಗಲಿಲ್ಲ. ಎಲ್ಲ ಕವರ್ ಕಿತ್ತು ಹಾಕಿ ಒಗೆದು ಬಿಟ್ಟಿದ್ದೇನೆ. ಹಪ್ಪಳ ಮಣಿ ಮೇಲೆ ಶ್ರೇಯ ಇಲ್ಲಿ ಗೋಧಿ ಹಸು ಮಾಡ್ತಾ ಕೂತಿದ್ಲು ಅವಳು. ಅಲ್ಲಿ ನೋಡಿ, ಬಿಸಿಲಲ್ಲಿ ಪಾಪ ಬಿಸಿಲಾಗ ಹಪ್ಪಳ ಹಾಕ್ತಾ ಇದ್ದಾಳೆ. ನೋಡಿ, ನಮ್ಮ ಮೇಡಮ್ ಅವ್ರು ಯಾವ ಥರ ಕೂತು ಇಲ್ಲಿಗೆ ನೆರಳ ಕೂತು ಒತ್ತಿ ಒತ್ತಿ ಕೊಡತ್ತಾರ ಫ್ರೆಂಡ್ಸ. ನನ್ನ ಮಗ ಅಲ್ಲಿ ಓಡಿ ಹೋಗಿ ಹಾಕ್ತಾ ಇದ್ದಾನೆ ನೋಡಿ ಹಪ್ಪಳ ಬಿಸಿಲಾಗ. ಕೈಲೇ ತೆಗಿ, ಕೈಲೇ. ಹಾಂ, ನೋಡಿ, ಅಲ್ಲಿ ಬಿಸಿಲಲ್ಲಿ ಕೂತು ಹಾಕ್ತಾ ಇದ್ದಾನೆ ಅವನು ಫ್ರೆಂಡ್ಸ. ಇಲ್ಲಿ ಇವರು ಈ ಥರ ಹಾಳೆ ಇಟ್ಕೊಂಡು ಮುದ್ದೆ ಮಾಡಬೇಡ. ಹ್ಞೂ, ಹಿಂಗೆ ಒತ್ತು ಕೈಲೇ ಸ್ವಲ್ಪ. ಹಾಂ, ಆ ಥರ ತುಂಬ ತೆಳು ಮಾಡಬೇಡ, ತುಂಬ ದಪ್ಪ ಮಾಡಬೇಡ, ಚೆನ್ನಾಗಿರ್ತದೆ. ಹಾಂ, ಕೊಡು ಸಾಕು. ನೋಡಿ, ಇಷ್ಟು ಒತ್ತಿದ್ಲು ಶ್ರೇಯ. ಈಗ ನೋಡಿ, ಕರೆಕ್ಟಾಗಿ ಚಂದ ಮಾಡಿ ಒತ್ತಿ ಕೊಡಿ, ನಾನು ಹೋಗ್ತೇನೆ ಒಳಗೆ. ಇದೊಂದು ಇಷ್ಟಿದೆ ಫ್ರೆಂಡ್ಸ. ಇದು ಒಂಥರ ಹಪ್ಪಳ ಗೆಣಸಿಂದು. ಇದಕ್ಕೆ ಏನು ಮಿಕ್ಸ್ ಮಾಡಿಲ್ಲ, ನೋಡಿದ್ದೀರಿ, ವಿಡಿಯೋ ಬರುತ್ತೆ. ನಾನು ಇನ್ನೊಂದು ಥರ ಮಾಡ್ಲಿಕ್ಕೆ ಹೋಗ್ತೀನಿ. ರೆಸಿಪಿ ಬೇರೆ ಬೇರೆ ಬರುತ್ತೆ, ರೆಸಿಪಿ ವಿಡಿಯೋ ಬೇರೆ ಬೇರೆ ಬರುತ್ತೆ ನಿಮಗೆ. ಆದರೆ ಹಪ್ಪಳ ಒಂದು ದಿನ ತೋರಿಸ್ಬಿಡ್ತೇನೆ. ಈಗ ಇನ್ನೊಂದು ಥರ ಮಾಡ್ತೀನಿ ಹಪ್ಪಳ. ಇನ್ನೊಂದು ಥರ ಗೆಣಸಿನ ಹಪ್ಪಳ ಮಾಡಿದ್ದೀವಿ, ಅಕ್ಕಿ ಹಿಟ್ಟು ಹಾಕಿ. ಇಲ್ಲಿ ಅಲ್ಲಿ ಬಿಸಿಲಿದೆ ಅಂಥೇಳಿ ಇಲ್ಲೇ ಕೂತು ಒತ್ತಿದ್ದೀವಿ. ಈಗ ಇಲ್ಲಿ ಬಿಸಿಲಿಗೆ ಇಡಬೇಕು. ಅದು ಪ್ಯೂರ್ ಗೆಣಸಿಂದು. ಗುಡುಗುಡು ಮುತ್ಯ ಗುಡುಗುಡಿಸ್ತಾ ಇದ್ದಾನೆ, ಗೊತ್ತಿಲ್ಲ ಯಾವಾಗ ಬರುತ್ತೋ. ಇದು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಹಾಕಿರೋಂಥ ಹಪ್ಪಳ. ಯಾವುದು ಚೆನ್ನಾಗಿ ಆಗುತ್ತೆ ನೋಡೋಣ ಫ್ರೆಂಡ್ಸ್, ಅಲ್ವಾ? ಬಿಸಿಲಿಗಿಡ್ತೇವೆ ನೋಡಿ, ಬಿಸಿಲಿಗೆ ಕಾಣ್ತಾ ಇಲ್ಲ ಹಪ್ಪಳ, ತುಂಬಾ ಬಿಸಿಲು ಬಂದಿದೆ ನೋಡಿ. ಇಲ್ಲಿ ಬಿಸಿಲಿಗೆ ಇಟ್ಟಿವಿ, ಒಣಗಲಿ ಫ್ರೆಂಡ್ಸ. ಇವತ್ತು ಸಂಜೆನ ಎಷ್ಟು ಒಣಗ್ತಾವೆ ಒಣಗಲಿ. ಮಳೆ ಕೂಡ ಬರೋ ಥರ ಆಗ್ತಾಯಿದೆ. ಕಲ್ಲು ಇಡ್ತಾ ಇದ್ದಾನೆ ಮಗ, ಹಾರಿ ಹೋಗಬಾರ್ದಲ್ಲ ಅದಕ್ಕಾಗಿ. ಎಷ್ಟೊತ್ತನ ಆಯಿತು, ಒಳಗೆ ಹೋಗಿ. ಒಂದಿಷ್ಟು ಗೆಣಸಿದೆ, ತೋರ ತೋರ ನೋಡಿ, ಈ ಥರದ್ದು ನೋಡಿ, ಈ ಥರದ್ದು ಗೆಣಸಿದೆ. ಇದನ್ನು ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೆ ನಾನೀಗ. ಇದನ್ನೀಗ ಕುದಿಲಿಕ್ಕೆ ಹಾಕ್ತೇನೆ ನೋಡಿ. ಇಲ್ಲಿ ನೀರು ಸಹ ಕುದಿಲಿಕ್ಕೆ ಇಟ್ಟಿದ್ದೆ ನಾನು. ಉಗಾ ಮೇಲೆ ಬೇಯಿಸ್ಕೊಳ್ಳೋದ್ರಿಂದ, ನೀರಲ್ಲಿ ಬೇಯಿಸಿದರೆ ಹಪ್ಪಳ ಅಷ್ಟು ಚೆನ್ನಾಗಿ ಬರಲ್ಲ. ಇದ್ರ ಕೆಳಗೆ ನೀರಿದೆ. ಈಗ ನೋಡಿ, ದೊಡ್ಡದಿತ್ತಲ್ಲ, ಅದನ್ನ ಎರಡು ಭಾಗ ಮಾಡಿದ್ದೀನಿ. ಭಾಗ ಮಾಡಿ ಇಡ್ತಾ ಇದ್ದೀನಿ ನೋಡಿ. ಈ ಥರ ಸ್ವಲ್ಪ ಮಿಡ್ಲಲ್ಲೇ ಇಡ್ತೇನೆ, ದೊಡ್ಡದು ಬೇಗ ಬೇಯಬೇಕಲ್ಲ ಅದಕ್ಕಾಗಿ. ನೋಡಿ, ಈ ಥರ ಎಲ್ಲವನ್ನು ಇಟ್ಕೋತೇನೆ.
ನೋಡಿ, ಸಣ್ಣ ಸಣ್ಣದಿತ್ತು ನಮ್ಮ ಮನೆ ಹತ್ರ ಬೆಳೆದಿರೋದ್ರಿಂದ ನಾನು ಅದನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಇದ್ರ ಮೇಲೆ ಮುಚ್ಚಳ ಮುಚ್ಚಿ ಒಂದು 20 ನಿಮಿಷ ಬೇಯಿಸ್ಕೋತೇನೆ ಉಗ ಮೇಲೆ ಹೈ ಫ್ಲೇಮಲ್ಲೇ. ಇದು ಬೇಯಲಿ ಈಗ. ನೋಡಿ, ಇಲ್ಲಿ ಬೆಂದಿದ್ದಾವೆ ಈಗ. ಒಂದು 10ರಿಂದ 15 ನಿಮಿಷ ಇದೆ. ನೋಡಿ, ಎಷ್ಟು ಚೆನ್ನಾಗಿ. ಈಗ ಇವನ್ನ, ವಾವ್, ನೋಡಿ, ಎಲ್ಲ ಬೆಂದು ನೋಡಿ ಸಿಪ್ಪೆ, ಈ ಥರ ಸಿಪ್ಪೆ ಬರಬೇಕು. ಈಗ ಇದನ್ನೆಲ್ಲವನ್ನು ನಾನು, ಸುಡ್ತಾ ಇದ್ದಾವೆ, ಹಿಡಿಲಿಕ್ಕೆ ಬರ್ತಾ ಇಲ್ಲ ಕೈಯಿಂದ. ಇದೆಲ್ಲವನ್ನು ನಾನೀಗ ತಕ್ಕೊಂಡ್ಬಿಡ್ತೇನೆ ಮೊದಲಿಗೆ. ನೋಡಿ, ಈಗ ಗೆಣಸಿಕಾಯಿ ಸ್ವಲ್ಪ ಆರಿದ ಮೇಲೆ ಇದ್ರ ಮೇಲಿಂದೆಲ್ಲ ಈಗ ನಾನು ಸಿಪ್ಪೆ ತೆಗೆದ ಎತ್ತಿ ಇಟ್ಕೊಂಡ್ಬಿಡ್ತೇನೆ ಮೊದಲಿಗೆ. ಇದೆಲ್ಲ ಸುಡ್ತಾ ಇದೆ. ಇದೆಲ್ಲ ಈಗ ಸಿಪ್ಪೆ ತೆಗೆದು ಇಟ್ಕೋತೇನೆ. ನೋಡಿ, ಇಲ್ಲಿ ಗೆಣಸಿನಕಾಯಿ ಕುದಿಸಿ ಈ ಥರ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ಎಲ್ಲ ಗೆಣಸನ್ನು. ಈಗ ಇದನ್ನು ಏನು ಮಾಡ್ತೀನಿ ಅಂದರೆ, ಇಲ್ಲಿ ನೋಡಿ, ನೋಡಿ, ಇದನ್ನು ಗೆಣಸನ್ನು ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆ ಮೇಲೆ ಈ ಥರ ಸಾಣಿಗೆ ಬರುತ್ತೆ, ಇಲ್ಲಾಂದರೆ ಮಿಕ್ಸಿ ಕೂಡ ಮಾಡ್ಕೋಬೋದು. ಈ ಥರ ತಿಕ್ಕಬೇಕಾಗತ್ತೆ ನಾವು ಕೊತ್ತು. ಅಂದರೆ ಏನು ಇದರಲ್ಲಿ ದಪ್ಪ ದಪ್ಪ ಉಳಿಯಲ್ಲ ನಮಗೆ, ಅಂದರೆ ಚೆನ್ನಾಗಿ ಬರುತ್ತೆ ಇದು. ಈ ಥರ ನೋಡಿ, ಹಿಟ್ಟು ಹಪ್ಪಳ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಇದನ್ನೆಲ್ಲ ತಿಕ್ಕೋಬೇಕು ನಾವೀಗ. ನೋಡಿ, ನೈಸಾಗಿ ಬರುತ್ತೆ. ಇದನ್ನೀಗ ಎಲ್ಲ ತಿಕ್ಕಿ ರೆಡಿ ಮಾಡಿ ಇಟ್ಕೋತೇನೆ ಈಗ. ನೋಡಿ, ಗೆಣಸಿನಕಾಯಿನ ತುರಿದು ಈ ಥರ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ ನಾನು. ಅದೇ ಸಾಣಿಗೆಯಲ್ಲೇ ತಿಕ್ಕಬೇಕು. 1ರಿಂದ 1.5 ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಜೀರಿಗೆನ ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ಚಿಲ್ಲಿ ಫ್ಲೇಕ್ಸ್, ಚಿಲ್ಲಿ ಫ್ಲೇಕ್ಸ್ ಸಿಗುತ್ತೆ, ಇಲ್ಲಾಂದರೆ ಬ್ಯಾಡಗಿ ಮೆಣಸು ಮನೆಯಲ್ಲಿದ್ದರೆ ಈ ಥರ ನಾವು ಮಿಕ್ಸಿಗೆ ಹಾಕಿನೇ ಮಾಡ್ಕೋಬೇಕಾಗತ್ತೆ. ನಾನು ಇಲ್ಲಿ ಮಿಕ್ಸಿಗೆ ಹಾಕಿ ಮಾಡ್ಕೊಂಡಿದ್ದೇನೆ. ನಮಗೆ ಎಷ್ಟು ಬೇಕು ನೋಡಿ, ಅಷ್ಟನ್ನು ಹಾಕ್ಕೊಳ್ಳಿ. ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸನ್ನು ಹಾಕಿದ್ದೇನೆ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ ಮೇಲೆ ನಿಮಗೆ ಬೇಕಂದರೆ ಹಪ್ಪಳ ಖಾರ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ನಾನಿಲ್ಲಿ ಹಪ್ಪಳ ಖಾರ ಹಾಕಿಲ್ಲ, ಚಿಲ್ಲಿ ಫ್ಲೇಕ್ಸು, ಜೀರಿಗೆ ಅಷ್ಟೇ ಹಾಕಿದ್ದೇನೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಆ ಥರ ಸಾಣಿಗೆಯಲ್ಲಿ ತುರ್ಕೊಂಡ್ರೆ ನಮಗೆ ಎಲ್ಲಿಯೂ ಗಂಟು ಅಂತೇಳಿ ಸಿಗೋದಿಲ್ಲ. ಈ ಥರ ಚೆನ್ನಾಗಿ ಆಗುತ್ತೆ. ನೋಡಿ, ಎಷ್ಟು ಗಟ್ಟಿ ಇದೆ ಅಲ್ಲ. ಇದನ್ನು ನಾವು ಕುದಿಸ್ಕೊಳ್ಳೋಂಥ ಅವಶ್ಯಕತೆಯೇ ಇಲ್ಲ. ಈಗ ಇದೆಲ್ಲವನ್ನು ಚೆನ್ನಾಗಿ ಹೊಂದೋ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಇದನ್ನು ನಾನು ಎಲ್ಲವನ್ನು ಮಿಕ್ಸ್ ಮಾಡಿಬಿಡ್ತೇನೆ. ನೋಡಿ, ಇಲ್ಲಿ ಈ ಥರ ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಆ ಸೈಜಲ್ಲಿ ಉಂಡೆ ಕಟ್ಕೊಂಡ್ರೆ ಸಾಕು. ನೋಡಿ, ಎಷ್ಟು ದೊಡ್ಡದು ಬೇಕು ನಮಗೆ ಅಷ್ಟು ದೊಡ್ಡದು ಉಂಡೆ. ಈ ಥರ ಎಲ್ಲಿ ಸಿಲ್ಕ್ ಬಿಡಬಾರ್ದು. ಆ ಥರ ಉಂಡೆ ಕಟ್ಟಿ ರೆಡಿ ಮಾಡಿ ಇಟ್ಕೋತೇನೆ ನಾನೆಲ್ಲ ಇದೇ ಸೈಜಲ್ಲಿ ಈಗ.
ನೋಡಿ, ಇಲ್ಲಿ ಈ ಥರ ಈಗ ಉಂಡೆ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಇಲ್ಲೇ ಒಂದು ಪ್ಲಾಸ್ಟಿಕ್ ಹಾಸಿದ್ದೀನಿ ನೋಡಿ, ಕಾಣ್ತಿರ್ಬೋದು ನಿಮಗೆ. ಹಾಗೆ ಇಲ್ಲಿ ಸೈಡ್ ಇಟ್ಕೊಂಡು ಈಗ ನೋಡಿ, ಇಲ್ಲಿ ಈ ಥರ ನಿಮಗೆ ಈ ಥರ ಮಣಿ ಸಿಗುತ್ತೆ. ಇದು ಹಪ್ಪಳ ಮಾಡೋ ಮಣಿನೇ. ಅದಕ್ಕೆ ಒಂದು ಮೂರು ಎರಡು ಅಥವಾ ಪೇಪರ್ ಇದ್ದರೆ ಈ ಥರ ನೋಡಿ, ಬಟರ್ ಪೇಪರ್ ಈ ಥರ ಇದ್ದರೆ ಸಾಕು. ಇಲ್ಲಿ ಮಿಡ್ಲಲ್ಲಿ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಹಾಗೆ ಕೂಡ ಇಟ್ಕೋಬೋದು. ನಾನಿಲ್ಲಿ ಕಟ್ ಮಾಡ್ತಾ ಇಲ್ಲ, ಹಾಗೆ ಇಟ್ಕೊಂಡಿದ್ದೀನಿ ನೋಡಿ ಈ ಥರ. ಇದಕ್ಕೆ ಈಗ ಸ್ವಲ್ಪ ಎಣ್ಣೆನ ಹಚ್ತೀನಿ ನಾನು. ಎರಡು ಸೈಡು ಎಣ್ಣೆ ಹಚ್ಕೋಬೇಕಾಗತ್ತೆ. ನೋಡಿ, ಎರಡು ಸೈಡ ಪೇಪರಿಗೆ ನಾನು ಇಲ್ಲಿ ಎಣ್ಣೆ ಕೂಡ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಚಲೇಬೇಕಾಗತ್ತೆ, ಎಣ್ಣೆ ಇಲ್ಲ ಅಂದರೆ ಇದಾಗತ್ತೆ. ಇಲ್ಲಿ ನಾನು ಇದನ್ನ ಪೇಪರನ್ನು ಒಳಗಡೆ ಹಾಕಿದ್ದೇನೆ. ಈಗ ಇದ್ರ ಮೇಲೆ ಒಂದೊಂದೇ ನಾವು ಈ ಥರ ಉಂಡಿನ ಇಟ್ಕೋಬೇಕಾಗತ್ತೆ. ಹಾಗೆ ಈಚೆ ಸೈಡ್ನೂ ಕೂಡ ನಾನಿಲ್ಲಿ ಪೇಪರಿಗೆ ಎಣ್ಣೆನೇ ಹಚ್ಚಿದ್ದೇನೆ ನೋಡಿ. ಈ ಥರ ಮುದ್ದೆ ಆಗಬಾರ್ದು, ಪೇಪರನ್ನು ಕರೆಕ್ಟಾಗಿ ನೀಟಾಗಿ ಇಟ್ಕೊಳ್ಳಿ. ಈಗ ಇದನ್ನು ಪ್ರೆಸ್ ಮಾಡ್ಬೇಕು ನೋಡಿ. ಒಂದು ಸತಿ ಪ್ರೆಸ್ ಆದರೆ ಸಾಕು, ಅದು ಆಗಿರುತ್ತೆ ನೋಡಿ. ಇಲ್ಲಿ ಒಂದು ಸತಿ ಈ ಥರ ಪ್ರೆಸ್ ಮಾಡಿದ ಮೇಲೆ ತೆಗೆದ್ರೆ ಆಯಿತು, ಅಲ್ಲಿ ಹಪ್ಪಳ ರೆಡಿಯಾಗಿರುತ್ತೆ ನೋಡಿ. ಈ ಥರ ಮೇಲ್ಗಡೆದ ಹಪ್ಪಳ ತೆಗೆದು ಇದನ್ನು ಈ ಥರ ಕವರ್ ನಾವು ತಕ್ಕೊಂಡು ಇಲ್ಲಿ ಹಾಕಿದರೆ ಆಯಿತು ನೋಡಿ. ಇಷ್ಟು ಹಾಕಿದರೆ ಆಯಿತು, ಇದು ಓಪನ್ ಆಗುತ್ತೆ ನೋಡಿ. ಕಾಣಿಸುತ್ತಾ ನಿಮಗೆ? ಇದೇ ಥರ ನಾನೀಗ ಹಪ್ಪಳನ ಎಲ್ಲವನ್ನು ರೆಡಿ ಮಾಡ್ಕೋತೇನೆ. ಒಂದು ಸ್ವಲ್ಪ ಹೊತ್ತು ನೆರಳಿಗೆ ಹಾಕಿದ ಮೇಲೆ ಮತ್ತೆ ನೀವು ಬಿಸಿಲಿಗೆ ಹಾಕೊಳ್ಳಿ. ಒಂದು ದಿನ ಅಥವಾ 2 ದಿನ ಒಣಗಿಸಿದ್ರೆ ಸಾಕು, ಚೆನ್ನಾಗಿ ಒಣಗಬೇಕು ನೋಡಿ. ಇದೇ ಥರ ನಾನೀಗ ಹಪ್ಪಳನ ಎಲ್ಲ ರೆಡಿ ಮಾಡಿ ತೋರಿಸ್ತೇನೆ ನೋಡಿ. ಗೆಣಸಿನ ಹಪ್ಪಳ ಯಾವ ಥರ ಬಂದಿದ್ದಾವೆ, ಎಷ್ಟು ಚೆನ್ನಾಗಿ ಬಂದಿದ್ದಾವಲ್ಲ ನೋಡಿ, ನಿಮಗೂ ಗೊತ್ತಾಕಿರ್ಬೋದು, ಸೂಪರಾಗಿದ್ದಾವೆ. ಈಗ ಎಣ್ಣೆಯಲ್ಲಿ ಕರದು ತೋರಿಸ್ತೇನೆ ಯಾವ ಥರ ಬಂದಿದ್ದಾವೆ ಅಂಥೇಳಿ ನೋಡಿ. ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದೆ, ಎಣ್ಣೆ ಕೂಡ ಕಾದಿದೆ. ಒಂದೊಂದೇ ಹಪ್ಪಳ ಹಾಕ್ತೇನೆ, ಯಾವ ಥರ ಬಂದಿದ್ದಾವೆ ಅಂಥೇಳಿ ನೋಡೋಣ. ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ, ಇದರಲ್ಲಿ ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಬರ್ತಾವೆ ನೋಡಿ. ಈ ಥರ ಕರ್ಕೊಂಡ್ರೆ ಆಯಿತು ನೋಡಿ. ಪ್ಯೂರ್ ಗೆಣಸಿನ ಹಪ್ಪಳ ಯಾವ ಥರ ಬಂದಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ. ಸೌಂಡ್ ಕೇಳಿಸ್ತಾ ಇರಬೇಕಲ್ಲ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಗೆಣಸು ಅದು ಯಾವ ಕಲರ್ ಇರುತ್ತೋ ಅದೇ ಕಲರ್ ಆಗ್ತವೆ ನೋಡೋಕೆ ಬೆಳ್ಳಗಿದ್ರು ಕೂಡ. ಮತ್ತು ತುಂಬ ಟೇಸ್ಟಿಯಾಗಿ ಬಂದಿದ್ದಾವೆ, ಖಾರ ಖಾರ ಸ್ವೀಟ್ ಸ್ವೀಟಾಗಿ. ನೀವು ಮನೆಯಲ್ಲೇ ಈಸಿಯಾಗಿ ಗೆಣಸಿದ್ರೆ ಈ ಥರ ಹಪ್ಪಳ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ.